ನಾನು ಯಾರಮ್ಮ?
Charlie, Charlie. Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ರೆ. ಇವತ್ತಿನ ಒಂದು ವ್ಲಾಗ್ ಏನು ಅಂದ್ರೆ, ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ನಾನು, ನನ್ನ ತಮ್ಮ, ನಮ್ಮಮ್ಮ ಅಂಡ್ ಚಾರ್ಲಿ, ನಾಲ್ಕು ಜನ ಹೋಗ್ತಾ ಇದೀವಿ. ನಾನೇನೋ ಪ್ಲಾನ್ ಮಾಡಿದ್ದೆ, ಬಟ್ ನಮ್ಮಮ್ಮ ಫ್ಲಾಪ್ ಮಾಡಿಸ್ಬಿಟ್ರು ಗೈಸ್ ನನ್ನ ಪ್ಲಾನ್. ಸರ್ಪ್ರೈಸಿಂಗ್ ಆಗಿ ವಿಸಿಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಬಟ್ ಯಾವಾಗ ತಾನೇ ನನ್ ಫ್ಲಾಪ್ ನನ್ ಪ್ಲಾನ್ ವರ್ಕೌಟ್ ಆಗಿದೆ, ಫ್ಲಾಪ್ ಆಯ್ತು. ಸೊ ಈಗ ಒಂದ್ ಗಂಟೆ ಆಗಿದೆ, ಆಟೋ ಬುಕ್ ಮಾಡಿ ಹೋಗೋಣ.
ನನ್ನ ವಾಯ್ಸ್ ಕ್ಲಿಯರ್ ಕೇಳಿಸ್ತಿದೆ ಅನ್ಕೋತೀನಿ. ಸೊ ಮಾಯಿಶ್ಚರೈಸರ್ ಬಂದು ನಾನು ಸೆಟಾಫಿಲ್ ಯೂಸ್ ಮಾಡ್ತೀನಿ. ಅಂಡ್ ಸ್ಕಿನ್ ಕೇರ್ಗಿಂತ ಮುಂಚೆ ನಾನು ಯೂಸ್ ಮಾಡೋ ಫೇಸ್ ವಾಶ್ ಬಂದು ಈಗ ಹೊಸದಾಗಿ ಇನ್ನಿಸ್ಫ್ರೀ ಅಂತ ಒಂದಿದೆ, that is Korean brand Korean brand. ನಾನು ಅನ್ವಾ, ಸಾರಿ, ನಾನು ಫೇಸ್ ವಾಶ್ ಬಂದು ನಾನು ಯೂಸ್ ಮಾಡೋದು ಅನ್ವಾ, ಮತ್ತೆ ಇನ್ನೊಂದು ಎರಡಿದೆ ಗೈಸ್, ನಾನು ಹಾಕ್ತೀನಿ, ಬೇಕಾದ್ರೆ ನೀವು ನೋಡ್ಕೊಳ್ಳಿ, ಹಾಕಿರ್ತೀನಿ, ಅದನ್ನ ಯೂಸ್ ಮಾಡ್ತೀನಿ. ಅದನ್ನ ಬಿಟ್ಟರೆ skin care, normal skin care is must, ಯಾಕಂದ್ರೆ ನನಗೆ ಆಕ್ನೆ ಇರೋದ್ರಿಂದ skin care is very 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 important. So moisturizer, normal Cetaphil moisturizer use ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಎಮೋಡಿನ್ ಯೂಸ್ ಮಾಡ್ತಾ ಎಮೋಡಿನ್ ಯೂಸ್ ಮಾಡ್ತಾ ಇದ್ದೆ. ಬಟ್ ಆಮೇಲೆ ಒಂದು ಸ್ವಲ್ಪ ಜನ ಹೇಳಿದ್ರು, ಎಮೋಡಿನ್ ಯೂಸ್ ಮಾಡಬೇಡಿ, ನಿಮಗೆ ಪಿಂಪಲ್ಸ್ ಇರೋದ್ರಿಂದ. ಆಮೇಲೆ ಸ್ವಲ್ಪ ಜನ ಹೇಳಿದ್ರು ಎಮೋಡಿನ್ ಬಂದ್ಬಿಟ್ಟು ಆಕ್ನಿ ಸ್ಕಿನ್ ಇರೋರಿಗೆ. ನೆಕ್ಸ್ಟ್ ಸ್ಟೆಪ್ is sunscreen. ನಾನು ಯೂಸ್ ಮಾಡೋ ಸನ್ಸ್ಕ್ರೀನ್ ಬಂದ್ಬಿಟ್ಟು ವಿ ಕೇರ್ದು. ಆಕ್ಚುಲಿ ಇದನ್ನ ನಾನು ಅಮೆಜಾನ್ನಲ್ಲಿ ತಗೊಂಡಿದ್ದು, ಸರಿನಾ? ಅಮೆಜಾನ್ನಲ್ಲಿ ತಗೊಂಡಿದ್ದು. ಒಂದು ಮೂರು ನಾಲ್ಕು ಒಟ್ಟಿಗೆ ತಗೊಂಡಿದ್ದೆ. ಒಂದು ಟ್ವೆಂಟಿ ಟ್ವೆಂಟಿ ಫೋರ್, ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಎರಡು ಒಟ್ಟಿಗೆ ತಗೊಂಡಿದ್ದೆ ನಾನು ಕಾಂಬೋ. ಇವಾಗ ಹುಡುಕ್ತಾ ಇದ್ದೀನಿ, ಆ ಸನ್ಸ್ಕ್ರೀನ್ ಅಮೆಜಾನ್ನಲ್ಲಿ ಸಿಗ್ತಾನೆ ಇಲ್ಲ. ನೆಕ್ಸ್ಟ್ ಸ್ಕಿನ್ ಚೆಕ್ ಮಾಡಿದಾಗಿದೆ. ಸೊ ನೆಕ್ಸ್ಟ್ ಬಂದು ನಾನು ವಾಟರ್ ಟಿಂಟ್ ಯೂಸ್ ಮಾಡ್ತಾ ಇದ್ದೀನಿ, ಹೆಚ್ಚು ಹೊತ್ತು.
Hi, hi, hi darling, hi. Chicken Charlie, Tommy, Tommy, Tommy. ನೋಡ್ರಿ ಹಿಂಗೋಯ್ತಾನೆ. ಚಾರ್ಲಿ, ಬರೋ ಹೋಗೋಣ. ಚಾರ್ಲಿ, ಚಾರ್ಲಿ, ಏ ಬಿಡಕ್ಕೆ. ಚಾರ್ಲಿ, ಚಾರ್ಲಿ. ಹ್ಮ್ ಹ್ಮ್ ಲೈಕ ತರನೇ ನಾಲ್ಗೆ ಈಚೆ ಬಿಟ್ಕೊಂಡೈತೆ ಗೈಸ್ ಇದು. ನಮ್ ಲೈಕ ಹಿಂಗೇನೆ. ಈಗ ಆಟೋ ನಮ್ ಬಾವ ಬುಕ್ ಮಾಡಿದ್ದಾರೆ, so we are waiting. Hmm auto ಬಂದ್ಮೇಲೆ ಹೋಗೋಣ. Let's go. Charlie man, Charlie, Charlie.
ನಮ್ಮ ಆಟೋ ಬಂತು ಗೈಸ್, ಹೋಗ್ತಾ ಇದೀವಿ ಇವಾಗ. ನಾನು, ನಮ್ಮಮ್ಮ, ನನ್ನ ತಮ್ಮ ಅಂಡ್ ಚಾರ್ಲಿ. ನನ್ನ ಆಟೋ ಬಂದಿದೆ ಗೈಸ್, ಹೋಗ್ತಾ ಇದೀವಿ ಇವಾಗ ನಮ್ಮ ಅಕ್ಕನ ಮನೆಗೆ. Let's go!
And ಬಂದ್ವಿ ನಾವು, ರೀಚ್ ಆದ್ವಿ ನಮ್ಮ ಅಕ್ಕನ ಮನೆ ಹತ್ರ. ಕಾರ್ತಿ ಮತ್ತು ಮನುಣ್ಣ ಇಬ್ಬರು ರೇಗಿಸ್ತಾ ಇದ್ರು ಅಲ್ಲಿ ಕೂತ್ಕೊಂಡು ಬಾಲ್ಕನಿ ಹತ್ರ. ಸೊ ನಾನು ಏನೇನೋ ಸರ್ಪ್ರೈಸಾಗಿ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಆಲ್ರೆಡಿ ಕಾಲ್ ಮಾಡಿ ಹೇಳ್ಬಿಟ್ಟಿದ್ರು ಬರ್ತಾಯಿದ್ದೀವಿ ಅಂತ. ನಾನು ನಮ್ಮಮ್ಮಂಗೆ ಹೇಳಿರಲಿಲ್ಲ, ಹೇಳ್ಬೇಡ ಮಮ್ಮಿ ಅಂತ. ಅದಕ್ಕೆ ಹೇಳ್ತಾ ಇದ್ದೆ, ನಾವು ಬಂದಾಗ ನೀನು ಸರ್ಪ್ರೈಸ್ ವಿಸಿಟ್ ಕೊಟ್ಟಾಗ ಹೇಗೆ ಶಾಕ್ ಆಗ್ತೀಯೋ ಆ ಥರ ರಿಯಾಕ್ಟ್ ಮಾಡು ಅಂತ ಅಂತ ಇದ್ದೆ. ಅದಕ್ಕೆ ಅವಳು ರೇಗಿಸ್ತಾ ಇದ್ಲು, ಏ ಅಚ್ಚು ಏನು ಎರಡು ವರ್ಷ ಆದಮೇಲೆ ಬಂದಿದ್ಯಾ ಅಂತ ರೇಗಿಸ್ತಾ ಇದ್ಲು. ಸೊ ಅವಳದೊಂದು ಸ್ವಲ್ಪ ಪಾರ್ಸಲ್ಗಳಿತ್ತು, ಅದನ್ನು ತೊಗೊಂಡು ಬಂದಿದ್ವಿ. ಅಪ್ಪುಗೆ ಫ್ರೂಟ್ಸ್ ತೊಗೊಂಡು ಬಂದಿದ್ವಿ. ಅಪ್ಪುಗೆ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ. ಅವನು ಜಂಕ್ ಫುಡ್ಸ್ಗಿಂತ ಫ್ರೂಟ್ಸ್ ತುಂಬ ಇಷ್ಟಪಡ್ತಾನೆ. ನಮ್ಮ ಅಕ್ಕ ಸರಿ ಆಯಿತು ಹೋಗಿ ಅಡುಗೆಗೆ ಚಿಕನ್ ಮತ್ತು ಮಟನ್ ತಗೊಂಬರ್ತೀನಿ ಅಂತ ಅಂತ ಇದ್ಲು. ಸೊ ನನಗೆ ರೇಗಿಸ್ತಾ ಇದ್ಲು ಅಂದ್ಬಿಟ್ಟು ನಾನು ಅವಳಿಗೆ ರೇಗಿಸ್ತಾ ಇದ್ದೆ. ಗೈಸ್, I'm really sorry, ನಂಗೆ ನಿಜವಾಗ್ಲೂ ನೆನಪಿಲ್ಲ ಅಲ್ಲಿ ಏನೇನು ಡಿಸ್ಕಷನ್ ಆಯಿತು ಅಂದ್ಬಿಟ್ಟು. ಆ್ಯಂಡ್ ಲಕ್ಕಿ ಅಂತೂ ನಾವು ಬಂದ್ವಿ ಅಂದ್ಬಿಟ್ಟು ಕುಣಿದಾಡ್ತಿದ್ದ. ಸೊ ಆಮೇಲೆ ತಿರ್ಗಿ ಅವನ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಆಟಾಡಿ ಅದಾದಮೇಲೆ ಬಾಸ್ಗೆ ಸ್ವಲ್ಪ ಸಮಾಧಾನ ಮಾಡಿದ್ವಿ. ಅವನಿಗೆ ಮನೆಗೆ ಯಾರಾದರೂ ಬಂದುಬಿಟ್ರೆ ಅವನ ಹತ್ರ ಮಾತಾಡಿಸ್ಬೇಕು, ಇಲ್ಲಾಂದರೆ ಕರಿತಾ ಇರ್ತಾನೆ, ಓ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅವನು ಕ್ಯೂಟಾಗಿ. ಸೊ ಲಕ್ಕಿ ಓಡ್ ಅಪ್ಪು ಬೇರೆ ಪಾಪ ಬಿದ್ದುಬಿಟ್ಟ ಅಪ್ಪು ಓಡುವಾಗ.
ಡಮಾರ್ ಹೊಡೆದೋಯ್ತು. ಒಂದ್ ನಿಮಿಷಕ್ಕೆ ಮುಂಚೆ ಈ ಬಾಟ್ಲಿ ಇತ್ತ, ಈಗ ಹೊಡೆದೋಯ್ತು.
ನಾನು ಅವನೇ ಕಾಲು ಜಾರಿ ಬಿದ್ದುಬಿಟ್ಟ ಅಂದ್ಬಿಟ್ಟು ಪಾಪ ಸಮಾಧಾನ ಮಾಡ್ತಿದ್ದೆ, ಆದರೂ ತುಂಬ ಜೋರಾಗಿ ಬಿದ್ದ. ಆಮೇಲೆ ನಾನು ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತೀನಿ ಬಿದ್ದುಬಿಟ್ಟಿದ್ದಾನೆ, ನಂಗೆ ಸ್ವಲ್ಪ ನಗು ಬಂತು ಗೈಸ್, ಸಾರಿ.
ಅಕ್ಕ ಒಂಟೆ ಮಾಂಸ.
ಏ ಹೇಳು, ಅಡುಗೆ ಏನು ಮಾಡ್ತೀನಿ
ಹರ್ಷ ಕೇಳ್ದಲ್ಲ ಒಂಟೆ ಮಾಂಸ ಮಾಡು ಅಂತ. ಯಾರಾರ ಒಬ್ರು ಬಂದ್ರೆ
ಹೇಳ್ರಿ. ಮೋಚ ಆಮೇಲೆ I don't like muttons babe. ಮತ್ತೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಮೂವಿ ನೋಡೋಣ ಅಂದ್ಬಿಟ್ಟು ನನ್ನ ತಮ್ಮ ಅದು ಯಾವುದೋ ಒಂದು ಮೂವಿ ಸಜೆಷನ್ ಮಾಡಿದ್ದ, ಅದನ್ನ ನೋಡ್ಕೊಂಡಿದ್ವಿ. ಅಪ್ಪು ಒಳಗಡೆಯಿಂದನೂ ಅಚ್ಚು ಬನ್ನಿ ಅಚ್ಚು ಬನ್ನಿ ಅಂತಿದ್ದ. ಯಾಕಂದರೆ ಆ ಮೂವಿ ನೋಡಿಬಿಟ್ಟು ಸ್ವಲ್ಪ ಹಾರರ್ ಆಗಿತ್ತಲ್ಲ, ಹಾರರ್ ಮೂವಿ ನೋಡಿಬಿಟ್ಟು ಎದುರ್ಕೊಂಡು ಒಳಗಡೆ ಓಡೋಗ್ಬಿಟ್ಟಿದ್ದ. ಅಲ್ಲಿಂದನೇ ಕರಿತವನೇ ಅವನು ನನ್ನ, ಅಚ್ಚು ಬನ್ನಿ ಅಚ್ಚು ಬನ್ನಿ ಅಂತ ಈಚೆ ಕಡೆನೇ ಬರ್ತಾ ಇರಲಿಲ್ಲ. ಅದಾದಮೇಲೆ ಸರಿ ಅಳ್ತಿದ್ದ ಅಂದ್ಬಿಟ್ಟು ಮೂವಿನ ಆಫ್ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ವಿ ಗೈಸ್. ಇದೇ ಮೂವಿನೇ ನೋಡ್ತಾ ಇದ್ವಿ.
ಹ್ಮ್ ಬಂದೆ.
ಗೈಸ್, ಏನಾಗಿದೆ ಅಂದರೆ ನಮ್ಮ ಅಕ್ಕ ಈಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾಳೆ. ಸೊ ನಾನು ವೀಡಿಯೋ ಎಡಿಟ್ ಮಾಡ್ಕೊಳ್ಳೋಣ, ಮೂವೀಸ್ ನೋಡ್ತಾ ಇದ್ವಿ. ಎವಿಲ್ ಏನೋ ಒಂದು ಮೂವಿ ನೋಡ್ತಾ ಇದ್ವಿ, ನನ್ನ ತಮ್ಮ ಹೇಳಿದ್ದ ಅಂದ್ಬಿಟ್ಟು ನೋಡ್ತಾ ಇದ್ವಿ ಎಲ್ಲರೂ. ಅಪ್ಪು ಎದ್ರುಕೊಂಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ, ಬೇಡ ಅಂತ ಆಫ್ ಮಾಡಿಬಿಟ್ಟು ಸರಿ ವೀಡಿಯೋ ಎಡಿಟ್ ಮಾಡೋಣ ಅಂದ್ಬಿಟ್ಟು ರೂಮಿಗೆ ಬಂದು ವೀಡಿಯೋ ಎಡಿಟ್ ಮಾಡೋಕ್ಕೆ ಅಂತ ಓಪನ್ ಮಾಡಿದ್ರೆ ನೋಡಿದ್ರೆ ಎಷ್ಟೊಂದು ಕ್ಲಿಪ್ಸಲ್ಲಿ ವಾಯ್ಸೇ ಬಂದಿಲ್ಲ.
Achu and her struggles. ನನಗಂತೂ ಬೇಜಾರಾಗೋಯ್ತು. ಅದು ಎಷ್ಟು ಚೆನ್ನಾಗಿ ಬಂದಿತ್ತು ವೀಡಿಯೋಸು, ಥೂ ವಾಯ್ಸ್ ಬಂದಿಲ್ವಲ್ಲ ಅಂತ ಬೇಜಾರಾಯಿತು. That's okay, fine. ಈಗ ಮತ್ತೆ ವಾಯ್ಸ್ ಓವರ್ ಕೊಡಬೇಕಲ್ಲ, ಅದರಲ್ಲಿ ಏನೇನು ಹೇಳಬೇಕು ಅದೊಂದು ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಬೇಜಾರಾಗೋಯ್ತು ಗೈಸ್, ವೆರಿ ಡಿಸಪಾಯಿಂಟ್ಮೆಂಟ್. ಒಬ್ಬರು ನೋಡಿ ಗೈಸ್ ಹೆಂಗೆ ಬರ್ತಾವ್ರೆ. ಕ್ರ್ಯಾಕ್ಸ್ ಹಾಕಿರ್ಲಿಲ್ವಾ? ನನ್ನ ತಮ್ಮ ಕನ್ಫ್ಯೂಷನ್ ಆಗೋದ, ಕನ್ಫ್ಯೂಷನ್ ಆಗಿ ಆ ಕಡೆ ಹೋಯ್ತವನ ಅವನು. ಜಗಳ ಆಡ್ತವ್ರೆ, ಆಡೆ ಆಡೆ. ಏ ನೋಡಿ ಏಟ್ ಬಿತ್ತೇನು. ಹರ್ಷ, ನೀನ್ ಯಾಕೆ ಅಲ್ಲಿ ಹೋಗ್ತಿದ್ದೆ? ಅಯ್ಯೇ, ಕುಡ್ಕೊಂಡು ರಾಘವೇಂದ್ರ ಸ್ವಾಮಿಗಳದು ಮೂವಿ ನೋಡ್ತಾ ಇದೀವಿ ಗೈಸ್. ಏನಂತ್ಯ
ಓಕೆ,
ಏನಂತ್ಯ? ಯಾವಾಗ ಹೋಗೋಣ ಅಕ್ಕ ಮಂತ್ರಾಲಯಕ್ಕೆ?
ಕರ್ಸ್ಕೊಂಡಾಗ
ಹೋಗ್ಬೇಕು ಅನಿಸ್ತೈತೆ.
ಹೋಗೋಣ. ನೀನ್ ಆಂಟಿ ನಾವು ಟ್ರೈನ್ ತೆಲುಗು.
ನಾನು ಅಮ್ಮ ತಾತ.
ಅದೆಲ್ಲ ಹೇಳಿದ್ರಲ್ಲ, ದುಡ್ಡು ಕೊಟ್ಟು ಕರ್ಕೊಂಡು ಹೋಗೋಣ.
ನಾನು ಯಾರಮ್ಮ? ಯಾರು ಹೇಳ? ನಾನು ನಾನಾ? ಅವರು ಅವನ್ ತೋರಿಸ್ಬಾರ್ದಂತೆ ಅವನ್ನ. ಇವ್ರು ಯಾರ? ಇವ್ರು ಇಲ್ಲೇ ಚಿನಿ ಚಿನಿ ಸೂಪರ್ ಮ್ಯಾನ್.
ನಮ್ಮ ಅಕ್ಕ ಕಬಾಬ್ ಮಾಡ್ತಾಳೆ ನಂಗೋಸ್ಕರ, ಅಲ್ಲೇನೆ ನಂಗೋಸ್ಕರ ಮಾಡ್ತಾವಳೆ. ಇದೆಲ್ಲ ಇದೆಲ್ಲ ನನ್ಗೆ, ಇದೆಲ್ಲ ನಂಗೆ. ಇನ್ನೇನೇನ್ ಮಾಡಿದ್ಯಾ ಅಕ್ಕ? ಏ ಏನೋ ಮಾಡೋಳೆ ಗೈಸ್. ಇಲ್ಲಿ ಮಟನ್ ಸಾಂಬಾರ್ ನಂಗೆ ಇಷ್ಟ ಇಲ್ಲ ಅಂದ್ರೆ ಅವಳು ಬಿಡ್ತಾ ಇಲ್ಲ. ವಾಟ್ can I do? Okay guys, video end ಮಾಡ್ತಾ. ತಿನ್ಬಿಟ್ಟು ಎಷ್ಟ್ ಹೇಳ್ಬೇಕಾ? ಹ್ಮ್ ಕೊಡು. ಹ್ಮ್ ಹ್ಮ್ ಬೇಕಾ? ಹ್ಮ್ ಸೂಪರ್ ಆಗೈತೆ.
ಸೂಪರ್ ಸೂಪರ್. ಈಗ ನಾನ್ ಮನೆಗೆ ಹೋಗ್ಬೇಕು. ನಾನು ಮತ್ತೆ ನಮ್ಮಮ್ಮ ಇಬ್ರು ಹೋಗ್ತೀವಿ. ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಅಂಡ್ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ take care, love you all, bye, thanks for watching.